ಸತ್ತಿ ಜಾಬ್ ಅಲ್ಲವೆ ಇಷ್ಟವಾದ ಡಬಲ್ ಕ್ಯಾಸ್ಟ್ ಮಾಡ್ತೀನಿ ಓಹ್ 1 ಇಯರ್ ಅಲ್ಲಿ ಬಿದ್ದಿಲ್ಲ 5 ಲಕ್ಷದಿಂದ ತಪ್ತನೆ ಹೋಯ್ತು 1.2 ಲಕ್ಷ ರೂಪಾಯಿ ತಿಸ್ಕೊಂಡ್ ತಂತೆ ನಾನು 5 ಲಕ್ಷದಿಂದ ತಂತೆ ಮೊದಲ ಏನು ಮಾಡ್ತೀನಿ ವಿಡಿಯೋ ತಿಸ್ಕೊಂಡ್ ತಿಸ್ಕೊಂಡ್ 5 ಲಕ್ಷದಿಂದ 15 ಲಕ್ಷ ರೂಪಾಯಿ ಮಾಡ್ಲೋ 15 ಲಕ್ಷ ರೂಪಾಯಿ ಇಟ್ಕೇ ಇದು ನೀನು ಮಲ್ಲ ಪ್ರಮೋಷನ್ ಇಸ್ತರ ನೀವೆಂತ ರೀತಿ ಚೇತರ ಕಾಯ್ಬಟ್ಟಿಲ್ಲ क्षेत्र क्षेत्र कितने पैसे है पिल्ले कैसे नाका कौन मैडम एंटर है 250 है 150 रुपए है पूरी गुड अच्छी है पेंट साइज है लाल केस करता चाहिए का मतलब ये डालता है रनिंग होता है होता है